Hi hello welcome back to my YouTube channel. ಇವತ್ತು ನಾವು makhana fry ಮಾಡ್ತಾಯಿದ್ದೀವಿ, ಅಂದರೆ ತಾವರೆ ಬೀಜದ ಫ್ರೈ. ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋಣ. ಮೊದಲಿಗೆ ಮಖಾನ, ಇದು ನಾನು ಬಂದು ಆರ್ಗ್ಯಾನಿಕ್ ತೊಗೊಂಡಿರೋದು. ಐವತ್ತು ಗ್ರಾಮ್ಗೆ ನೂರ ನಲ್ವತ್ತೈದು ರೂಪಾಯಿ ಎಮ್ ಆರ್ ಪಿ ಇದೆ. ನಿಮಗೆ ಲೋಕಲ್ ಮಾರ್ಕೆಟಲ್ಲೆಲ್ಲ ನೂರು ಗ್ರಾಮ್ಗೆ ಐವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ನೀವು ಅದನ್ನು ಬೇಕಾದರೆ ಬೈ ಮಾಡ್ಬೋದು. ಇವಾಗ ನಾನು ಐವತ್ತು ಗ್ರಾಮ್ ಮಖಾನ ಮತ್ತು ಸ್ಪೈಸಸ್ ಬಂದು ಅಚ್ಕಾರದ ಪುಡಿ, ಉಪ್ಪು, ಅರಿಶಿಣ, ಜೀರಿಗೆ ಪುಡಿ, ಆಮ್ಚೂರ್ ಪೌಡ್ರು ಮತ್ತು ತುಪ್ಪ ಎರಡು ಸ್ಪೂನ್. ಬಾಣಲಿ ಇಟ್ಕೊಂಡು ಸ್ಟವ್ ಆನ್ ಮಾಡ್ಕೊಳ್ಳಿ. ಇವಾಗ ಎರಡು ಸ್ಪೂನ್ ತುಪ್ಪ ಹಾಕಿ ಮಖಾನನ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡುವಾಗ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮೂರ್ನಾಲ್ಕು ನಿಮಿಷ ಫ್ರೈ ಮಾಡಿದ್ರೆ ಸಾಕು, ತಾವರೆ ಬೀಜ ಕ್ರಿಸ್ಪಿ ಆಗುತ್ತೆ. ನಂತರ ನಾವು ಮೊದಲೇ ಎತ್ತಿಟ್ಕೊಂಡಿರುವಂತಹ ಸ್ಪೈಸಸ್ನ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು, makhana fry ರೆಡಿ ಆಗುತ್ತೆ. ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿಕೊಂಡು ತಿಂಗಳಾನ್ಗಟ್ಟಲೆ ಯೂಸ್ ಮಾಡ್ಕೋಬೋದು. ಸಂಜೆ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಐದು ನಿಮಿಷದಲ್ಲಿ ಈ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೋಬೋದು ಮತ್ತು ಹೆಲ್ತಿ ಕೂಡ. ಮಖಾನದಲ್ಲಿ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.